ಸ್ನೇಹಿತರೆ, siddaramaiah ರಾಜ್ಯ ರಾಜಕಾರಣದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರುವಂತಹ ಮಾಸ್ ಲೀಡರ್. siddaramaiah ಅವರದ್ದು ಗಮನ ಸೆಳೆಯುವಂಥ ಒಂದು ವ್ಯಕ್ತಿತ್ವ. ಸಿಎಂ ಸ್ಥಾನದಲ್ಲಿ ಎರಡೆರಡು ಬಾರಿ ಕೂರಬೇಕು ಅಂದರೆ ಅದೇನು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. siddaramaiah ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸತತ ಐದು ವರ್ಷ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ರು. ಅಷ್ಟು ಮಾತ್ರವಲ್ಲ, ಬಹಳ ಚೆನ್ನಾಗಿಯೇ ಸರ್ಕಾರವನ್ನು ನಡೆಸಿದ್ರು ಕೂಡ. ಐದು ವರ್ಷ Congress ಸರ್ಕಾರಕ್ಕೆ ವಿರಾಮ ಕೊಟ್ಟಿದ್ದಂತಹ ರಾಜ್ಯದ ಮತದಾರರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಚಂಡ ಐತಿಹಾಸಿಕ ಬಹುಮತ ನೀಡಿ ಮತ್ತೆ ರಾಜ್ಯದ ಅಧಿಕಾರವನ್ನು ಕೊಟ್ಟರು. ಒನ್ಸ್ ಅಗೇನ್ siddaramaiah ಅವರು ಸಿಎಂ ಆಗಿದ್ದಾರೆ. siddaramaiah ಅವರ ಬಗ್ಗೆ ಸಹಜವಾದಂತಹ ರಾಜಕೀಯ ಟೀಕೆ ಟಿಪ್ಪಣಿಗಳಿವೆ. ಆದರೆ ಹಗರಣ, ಭ್ರಷ್ಟಾಚಾರದಂಥ ಆರೋಪಗಳ ವಾಸನೆ ಕೂಡ ಸುಳಿದಿರಲಿಲ್ಲ. ಅಂತೆ ಕಂತೆ ಸುದ್ದಿಯಾಗಿದ್ದು ಕೂಡ ಬಹುಶಃ ನಾವು ನೀವು ಕಂಡಿಲ್ಲ. ಆದರೆ ಇದೀಗ muda ವಿಚಾರ siddaramaiah ಅವರನ್ನ ಮೌನವಾಗಿಸಿದೆ, ಮಾತು ಕಮ್ಮಿಯಾಗಿಸಿದೆ, ಮೂಡಿಯಾಗಿಸಿದೆ, ಇದ್ದಕ್ಕಿದ್ದಂತೆ ಕೋಪಿಸಿಕೊಳ್ಳುವಂತೆಯೂ ಮಾಡಿದೆ, ರೇಗಾಡುವಂತೆಯೂ ಮಾಡಿಬಿಟ್ಟಿದೆ. muda ಹಗರಣ, siddaramaiah ಅವರ ಪಾತ್ರ ಎಲ್ಲವೂ ನಿಷ್ಪಕ್ಷಪಾತ ತನಿಖೆಯಿಂದಲೇ ಪ್ರೂವ್ ಆಗಬೇಕು. ಆದರೆ ಹೇಳಿ ಕೇಳಿ ರಾಜ್ಯದ ಸಿಎಂ, ಅದರಲ್ಲೂ ಕಪ್ಪು ಚುಕ್ಕೆ ಇರದಂತಹ siddaramaiah ಅವರ ಬಗ್ಗೆ ಇಂಥ ಆರೋಪನ ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದೆ. ಸ್ವತಃ ಹಗರಣದ ಬಗ್ಗೆ siddaramaiah ಅವರು ಇಂಟರ್ವ್ಯೂ ಮೂಲಕ ಸ್ಪಷ್ಟನೆ ಕೊಡ್ತಿದ್ದಾರೆ. ನಾನವನಲ್ಲ, ನಾನವನಲ್ಲ, ನಂದೇನು ತಪ್ಪಿಲ್ಲ, ತಪ್ಪೇ ಇಲ್ಲ ಅನ್ನೋದು siddaramaiah ಅವರ ವಾದ. ಹೌದು, ರಾಜ್ಯ ಸರ್ಕಾರದ ವಿರುದ್ಧ muda ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಕ್ರಮ ನಿವೇಶನ ಹಂಚಿಕೆ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ನಡೆದಿರುವಂಥ ಒಂದು ಆರೋಪ ಇವೆ. ಇದು ವಿಪಕ್ಷಗಳಿಗೆ ಬಹುದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಇನ್ನೇನು ಜುಲೈ ಹದಿನೈದರಿಂದ ಅಂದರೆ ನಾಳೆಯಿಂದ ಅಧಿವೇಶನದಲ್ಲಿ ಸರ್ಕಾರದ ಮೇಲೆ ವಿಪಕ್ಷಗಳು ವಾಕ್ಸಮರ ನಡೆಸಲಿವೆ. ಈ ನಡುವೆ ಸಿಎಂ siddaramaiah BJP ನಾಯಕರ ವಿರುದ್ಧ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಮೂರು ಎಕರೆ ಹದಿಮೂರು ಗುಂಟೆ ಜಾಗ ತಗೊಂಡು ಇರೋದು ತಪ್ಪಲ್ಲ, ಅದು ಕಾನೂನು ರೀತಿ ಇರುವಂತಹದ್ದು. ಇದು ಯಾವುದೇ ಹಗರಣ ಕೂಡ ಅಲ್ಲ. ಮುಡಾದಲ್ಲಿ ಕಾನೂನು ಬಾಹಿರವಾಗಿ ನಡೆದಿರುವ ಕುರಿತು ತನಿಖೆ ಮಾಡಿಸ್ತಾ ಇದ್ದೇವೆ. ತನಿಖೆ ರಿಪೋರ್ಟ್ ಬಂದ ಮೇಲೆ ಯಾರು ತಪ್ಪಿತಸ್ಥರು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲಾಗ್ತದೆ. ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಜಮೀನು ನನ್ನ ಹೆಂಡತಿಗೆ ದಾನವಾಗಿ ಬಂದಿರುವಂಥ ಒಂದು ಪ್ರಾಪರ್ಟಿ. ಅದನ್ನು ಮೂಡದವರು ಕಾನೂನು ಬಾಹಿರವಾಗಿ ಸೈಟ್ ಮಾಡಿ ಹಂಚಿಬಿಡ್ತಾರೆ. ಡಿನೋಟಿಫೈ ಆಗಿರುವ ಮೂರು ಎಕರೆ ಹದಿಮೂರು ಗುಂಟೆ ಜಮೀನನ್ನು ನಮ್ಮ ಗಮನಕ್ಕೆ ತರದೆ ಸೈಟ್ ಮಾಡಿ ಹಂಚಿದ್ದಾರೆ. ಇದಕ್ಕಾಗಿ ನನ್ನ ಹೆಂಡತಿ ಪಾರ್ವತಿ ನಮಗೆ ಬದಲಿ ನಿವೇಶನ ಕೊಡಿ ಅಂತ ಅರ್ಜಿ ಕೊಡ್ತಾರೆ. ಆಗ ನಾನು ಸಿ ಎಂ ಆಗಿದ್ದೆ. ನಾನು ಸಿ ಎಂ ಆಗಿದ್ದಾಗ ಅದನ್ನು ತೆಗೆದುಕೊಳ್ಳೋದು ಬೇಡ, ಆಮೇಲೆ ಬೇಕಾದರೆ ಕ್ಲೈಮ್ ಮಾಡೋಣ ಎಂದಿದ್ದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೈಟ್ ಕೊಟ್ಟರು. ಅರ್ಜಿಯಲ್ಲಿ ಇಂತಹ ಪ್ರದೇಶದಲ್ಲೇ ಕೊಡಿ ಅಂತ ನಾವು ಕೇಳಿರಲಿಲ್ಲ. ಆದರೆ ಅವರೇ ವಿಜಯನಗರದ ಮೂರನೇ ಸ್ಟೇಜಲ್ಲಿ ಹದಿನಾರು ಸೈಟ್ಗಳನ್ನು ಅಂದರೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರ ಅಡಿ ಕೊಟ್ಟಿದ್ದಾರೆ. ಇದು ಒಂದು ಎಕರೆಗಿಂತ ಕಡಿಮೆ ಇದೆ, ನಮ್ಮದು ಹೋಗಿದ್ದೆ ಜಾಸ್ತಿ. ಆದರೆ ಬಿ ಜೆ ಪಿಯವರು ದುರುದ್ದೇಶದಿಂದ ರಾಜಕೀಯವಾಗಿ ಒಂದು ವಿಷಯ ಮಾಡೋಕೆ ಹೋಗ್ತಿದ್ದಾರೆ ಅಂತ ಹೇಳಿ siddaramaiah ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ಸ್ನೇಹಿತರೆ.